Krishna ನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಸುಯೋಧನ. ಹಾಗಿದ್ದರೆ ದುರ್ಯೋಧನ ಸಾರ್ವಭೌಮನ ವೈಭವೋಪಚಾರವನ್ನ ತೃಣೀಕರಿಸಿ ಆ ದಾಸಿಪುತ್ರನ ಮುರುಕು ಜೋಪಡಿಯನ್ನಾಶ್ರಯಿಸುತ್ತಿದ್ದನೆ. ಪ್ರಾರಂಭದಲ್ಲಿ ಸಹಿಸಲಾರದ ಅವಮಾನ,
ಶಕುನಿ,
ಭಕ್ತಿ ವೈರಾಗ್ಯಗಳ ನೆಪದಿಂದ ಈ ಅವಮಾನವನ್ನು ಅದೇಗೆ ಸಹಿಸುವುದೇ ಸುಯೋಧನ?
Krishna ನಲ್ಲಿ ಇಷ್ಟೊಂದು ದ್ವೇಷವೇಕೆ ಮಾವ?
Krishna ನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭಾರತ ವರ್ಷದಲ್ಲಿ ಕ್ಷತ್ರಿಯರನ್ನೇ ನಿರ್ಮೂಲ ಮಾಡಲೆಂದು ಅವನು ಅವತರಿಸಿರುವನು. ಅವನ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಯಾರು ಅವನನ್ನು ಭಗವಂತನೆಂದು ಪೂಜಿಸುವರೋ ಅವರನ್ನೇ ಅವನು ಧ್ವಂಸ ಮಾಡುವನು. ಶಿಶುಪಾಲ, ಜರಾಸಂಧ ಅವರೆಲ್ಲರೂ ನಿನಗೆಂತಹ ಮಿತ್ರರಾಗಿದ್ದರು.
ಹೌದು ಮಾವ.
ಕಾರಣವಿಲ್ಲದೆ ಅವರನ್ನು ಹತಗೈದನು. ಕಂಸನನ್ನು ಧ್ವಂಸ ಮಾಡಿ ಅರಳು ಮರುಳು ಮುದುಕನಾದ ಆ ಉಗ್ರಸೇನನನ್ನ ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಸಹೋದರರನ್ನು ಸುರಪಾನ ಪ್ರಮುಖರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತನ್ನ ವಶ ಮಾಡಿಕೊಂಡಿರುವನು. ಇಂಥವನಿಗೆ ಮನ್ನಣೆ ಕೊಡು ರಾಜ.
ಹಾಗಾದರೆ ಆದರೆ ನನ್ನನ್ನು ದ್ವಾರಕೆ ಕಳಿಸಿದ್ದು ಏಕೆ ಮಾವ? ಆ ನಂದಗೋಪಾಲನ ಮನೆಯ ಬಾಗಿಲಲ್ಲಿ ಸಹಾಯವನ್ನು ಬೇಡುವುದು ಈ ದುರ್ಯೋಧನನಿಗೆ ಉಚಿತವಾದ ಕಾರ್ಯವೇ?
ಅದಕ್ಕೂ ಒಂದು ಉದ್ದೇಶವಿತ್ತು ದುರ್ಯೋಧನ.
ಏನ ಉದ್ದೇಶ?
Krishna ನಿಗಿಂತ ವಿಜಯೋನ್ಮತ್ತ ಯಾದವ ಸೈನ್ಯ ನಿನಗೆಚ್ಚು ಅವಶ್ಯಕತೆ ಆಯಿತು. ಕಾಲ ಸರ್ಪದ ಅಲ್ಲನ್ನು ಸಿಕ್ಕ ಬಳಿಕವಲ್ಲವೇ ಅದರೊಡನೆ ಸರಸವಾಡಬಹುದು. Krishna ನಿಗಿಂತ ವಿಜಯೋನ್ಮತ್ತ ಯಾದವ ಸೈನ್ಯ ನಿನಗೆಚ್ಚು ಅವಶ್ಯಕತೆಯಾಗಿತ್ತು ದುರ್ಯೋಧನ. ಏಕೆಂದರೆ ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ಸಂಹರಿಸುವ ಸುಯೋಗವು ನಿನಗೊದಗಿರುವುದು. Krishna ನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ ನೀನು ಕಡಾಖಂಡಿತವಾಗಿ ನಿರಾಕರಿಸಬೇಕಾಗಿತ್ತು. ನನಗೆ ನೀನು ಬೇಡ, ನಿನ್ನ ಸೈನ್ಯವೇ ಸಾಕು ಎಂದು ನಿರ್ಧಾರವಾಗಿ ಹೇಳಬೇಕಾಗಿತ್ತು. ಆದರೆ ಆ ಪಾರ್ಥನು ನಿನ್ನನ್ನು ಆ ಸಂಕಟದಿಂದಲೇ ಪಾರು ಮಾಡಿದನು ದುರ್ಯೋಧನ.
Krishna ನು ನೀನು ಹೇಳುವಂತಹ ವಂಚಕನು ಬಹುದು.
ಹೌದು.
ಆದರೆ ಅವನ ಮೇಲಿನ ದ್ವೇಷದಿಂದ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ.
ಪಾಂಡವರನ್ನು Krishna ನಿಂದ ಬೇರೆ ಮಾಡಲಾಗದು ದುರ್ಯೋಧನ.
ಏಕೆ ಆಗದು?
ಅವರೆಲ್ಲರೂ ಅವನ ಆಜ್ಞಾಧಾರಕರು. ಅವನ ಆಜ್ಞೆ ಇಲ್ಲದೆ ಅವರು ಯಾವ ಕಾರ್ಯವನ್ನೂ ಮಾಡುವುದಿಲ್ಲ. ನೀನು Krishna ನ ಮಾತಿಗೆ ಒಪ್ಪಿ ಸಂಧಾನಕ್ಕೇನಾದರೂ ಸಮ್ಮತಿಸಿದರೆ
ಸಮ್ಮತಿಸಿದರೆ
ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ ದುರ್ಯೋಧನ.
ಶಕುನಿ
ಮತ್ತೇನಯ್ಯ, ಪಗಡೆಯಾಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿನ ಅವರಕ್ಕೂ ನಷ್ಟವಾಯಿತು. ಪುನಃ ಅವರು ಅದನ್ನು ಹೊಂದುವುದೆಂದರೇನು? ಕುರುಭೂಮಿ ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಜನೆಯಲ್ಲಿಡುವುದು ನಿನಗೆ ಸೂಕ್ತವೇ? ಪಾಂಡವರೇನಾದರೂ ರಾಜ್ಯವನ್ನು ಹೊಂದಲೇಬೇಕೆಂಬ ಆಸೆ ಇದ್ದರೆ ರಣರಂಗದಲ್ಲಿ ಸೆಣಸಿ ಜಯಲಕ್ಷ್ಮಿಯನ್ನ ಕೈ ಹಿಡಿಯಲಿ. ಅದನ್ನು ಬಿಟ್ಟು ಈ ದೈನ್ಯಾವೃತ್ತಿ ಏಕೆ? ದೇಹಿ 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 ಎಂದು.
ಸರಿಯಾಗಿ ಹೇಳಿದೆ ಸೋಮಲ ರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ಭೂಮಿಯನ್ನು ಸಹ ಕೊಡುವುದಿಲ್ಲ.
ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಿಂದ ಪದೇ ಪದೇ ತನ್ನ ಪ್ರತಿಷ್ಠೆಯನ್ನು ತೋರಿಸಿದ ಆ ಕಳ್ಳ Krishna ನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಲೇ
ಆಗಲೇಬೇಕು.
ಆಗಲೇಬೇಕು.
ಏನಾ ಸಲಹೆ?
ಯಥಾ ಸಮಯದಲ್ಲಿ ಅದನ್ನು ವಿಜ್ಞಾಪಿಸಿಕೊಳ್ಳುವೆನು ಸುಯೋಧನ.
ನಾವು ನಿನ್ನ ಸಲಹೆ ಹೊರತಾಗಿ ನಾನು ಯಾವ ಕಾರ್ಯವನ್ನು ಮಾಡುವುದೇ ಇಲ್ಲ.
ಹೌದು, ಸರಿ.
ದುರತ್ತರನಿಪ ಪಾಂಡು ಸುತರ ಮಲವ ಮುರಿವೆ ನಿಕ್ಷಣ, ಮಲವ ಮುರಿವೆ ನಿಕ್ಷಣ, ಮಲವ ಮುರಿವೆ ನಿಕ್ಷಣ. ದುರತ್ತರನಿಪ ಪಾಂಡು ಸುತರ ಮಲವ ಮುರಿವೆ ನಿಕ್ಷಣ, ಮಲವ ಮುರಿವೆ ನಿಕ್ಷಣ, ಮಲವ ಮುರಿವೆ ನಿಕ್ಷಣ. ಅಖಂಡ ಸಮರ ಶಿಖಂಡಿ ಪಾರ್ಥನ, ಅಖಂಡ ಶೌರ್ಯದಿ ನಾನು ಶಿರವ ತೆಗೆಯುವೆ. ಅಖಂಡ ಸಮರ ಶಿಖಂಡಿ ಪಾರ್ಥನ, ಅಖಂಡ ಶೌರ್ಯದಿ ನಾನು ಶಿರವ ತೆಗೆಯುವೆ. ಸುರತ್ಪರನಿಪ ಪಾಂಡು ಸುತರ ಮಲವ ಮುರಿವೆ.
ನಿಕ್ಷಣ ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ. ಖಂಡ ಭೀಮನ ದಾರಿ ಹೃದಯವ ಹರಿದು ಈ ಕ್ಷಣ ಯಮಪುರಕ್ಕೆ ಕಳಿಸುವೆ. ಖಂಡ ಭೀಮನ ದಾರಿ ಹೃದಯವ ಹರಿದು ಈ ಕ್ಷಣ ಯಮಪುರಕ್ಕೆ ಕಳಿಸುವೆ. ದುರತ್ಮರಣಿಪ ಪಾಂಡುಸುತರ ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ.
ಹೋಗು ಕುರುಕುಲದ ನರಹುಳುವೇ, ಹೋಗು. ನಾನೆಂದು ನಿಮ್ಮಪ್ಪನ ಮನೆಗೆ ಕಾಲಿಟ್ಟೆನೋ ಅಂದೇ ಮಸಣದ ಮಾರಿಯ ಮನೆ ಮಕ್ಕಂತಾಯಿತು. ಹೋಗು ಸಾಮ್ರಾಟ, ಹೋಗು, ಮುಗಿಸುವೆ ನಿನ್ನ ಆಟ. ದುರ್ಯೋಧನ, ನಾನು ಸಹ ನಿನ್ನಂತೆ 100 ಜನ ಸಹೋದರರನ್ನೊಳಗೊಂಡು ಗಾಂಧಾರ ದೇಶವನ್ನಾಳಬೇಕೆಂಬ ನನ್ನ ಆಸೆಗಳು ಗಾಳಿ ಗೋಪುರಗಳಾದವು. ಆದರೂ ಚಿಂತೆಯಿಲ್ಲ ದ್ರೋಹಿ, ನಾನು ನಿನ್ನಲ್ಲಿಯೇ ಸೇರಿಕೊಂಡು ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯುವಂತೆ, ವಜ್ರವನ್ನು ವಜ್ರದಿಂದಲೇ ಛೇದಿಸುವಂತೆ, ದ್ವೇಷಕ್ಕೆ ದ್ವೇಷ, ರಕ್ತಕ್ಕೆ ರಕ್ತ, ಸೇಡಿಗೆ ಸೇಡು, ಸೇಡು. ಸೇಟೆಂಬ ಕಿಡಿ ನಿನ್ನ ನುಡಿಗೋ ಲಾಡಿಸದೆ ಬಿಡಚಲವ. ಸೇಟೆಂಬ ಕಿಡಿ ನಿನ್ನ ನುಡಿಗೋ ಲಾಡಿಸದೆ ಬಿಡಚಲವ. ಈ ನಿನ್ನ ಗುರು ವಂಶದವನ, ಈ ನಿನ್ನ ಗುರು ವಂಶದವನ, ಈ ನಿನ್ನ ಗುರು ವಂಶದವನ ಏನಾದರೂ ಡೈಸದೆ ಬಿಡನ. ಸೇಟೆಂಬ ಕಿಡಿ ನಿನ್ನ ನುಡಿಗೋ ಲಾಡಿಸ ಬಿಡಚಲವ, ಬಿಡಚಲವ, ಬಿಡಚಲವ. ಕೇಳಿ ಸದಯರ ಕೊಂದಯ ದ್ರೋಹಿ, ಕೇಳಿ ಸದಯರ ಕೊಂದಯ ದ್ರೋಹಿ, ಅಂದೆ ಶಕುನಿಯು ಶಪಥವ ತಾಳ್ದ, ಅಂದೆ ಶಕುನಿಯು ಶಪಥವ ತಕ್ಕ ಮಾಡಿ ಗುರು ನಾಶವ ಗೈವೆ, ತಕ್ಕ ಮಾಡಿ ಗುರು ನಾಶವ ಗೈವೆ, ಮಡಿದ ಅನುಜರಿಗೆ ಶಾಂತಿಯ ತರುವೆ. ತೆಂಬ ಕಿಡಿಯಿ ನಿನ್ನ ನುಡಿಗೋ ನಾಡಿಸದೆ ಬಿಡಚಲವ ಬಿಡಚಲವ ಬಿಡಚಲವ.